ಆಮೇಲೆ ಇನ್ನೊಂದು ಕೊನೆಯದಾಗಿ ಸುದೀಪ್ ಅವ್ರ ಬಗ್ಗೆನೇ ಕೇಳೋದಾದ್ರೆ, ಈಗ ಬೇರೆ ಬೇರೆ ಸೀಸನ್ಗಳಲ್ಲಿ ಬೇರೆ ಬೇರೆ ಸೆಲೆಬ್ರಿಟಿಗಳು, ಸ್ಟಾರ್ಗಳು ಹೋಸ್ಟ್ ಮಾಡ್ತಾರೆ. ಬಟ್ ಎಲ್ಲರೂ ಕೂಡ ಸುದೀಪ್ ಅವರ ಆ್ಯಂಕರಿಂಗ್ ಆಗಿರ್ಬೋದು, ವಾರದ ಕತೆ ಕಿಚ್ಚನ ಜೊತೆ ಈ ಥರದ್ದು ಎಪಿಸೋಡ್ಗಳು ಬಂದಾಗ ಅವ್ರು ನಡೆದುಕೊಳ್ಳೋ ರೀತಿ ಆಗಿರ್ಬೋದು, ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡೋದು, ಅವ್ರು ಸರಿ ತಪ್ಪನ್ನ ತಿದ್ದೋ ವಿಚಾರದಲ್ಲಾಗಿರ್ಬೋದು, ಅವರ ಆ ಒಂದು ನಡೆ ಬಗ್ಗೆ ನಿಮಗೆ ಹೇಗನ್ಸುತ್ತೆ, ಅದನ್ನ ನಿಭಾಯಿಸೋ ರೀತಿ ಬಗ್ಗೆ?
ಈಗ ನಮಗೆ ಒಂದೊಂದು ಊರಲ್ಲೂ ಒಬ್ಬೊಬ್ರು ಇದ್ದಾರೆ. ನಮ್ಮಲ್ಲಿ ಇಲ್ಲಿ ಆ ಥರದ ಆ್ಯಂಕರಿಂಗು ಪ್ಲಸ್ ಮೆಚೂರಿಟಿ ಇರ್ತಕ್ಕಂಥ ವ್ಯಕ್ತಿ, ಬರೀ ಫಿಲ್ಮ್ ಆ್ಯಕ್ಟರ್ ಅಂದರೆ ಫಿಲ್ಮ್ ಆ್ಯಕ್ಟರ್ ಬಗ್ಗೆ ಮಾತ್ರ ಇಲ್ಲ, ಅವನ ಜೀವನದಲ್ಲೂ ಭಾಳ ಕಷ್ಟಪಟ್ಟಿದ್ದೇನೆ. ಯಾರೋ ದೀಪು, ಮೊದಲಿಂದ ದೀಪು ಅಂತಲೇ ಕರಿತಿದ್ದೆ ಚಿಕ್ಕ ವಯಸ್ಸಲ್ಲಿ. ಆ ಅಪ್ಪುನ ಅಪ್ಪು ಅಂತಲೇ ಕರಿತಿದ್ದು, ಇವನು ದೀಪು ಅಂತ ಕರಿತಿದ್ದು. ಶಿವಮೊಗ್ಗದಿದ್ದಾಗ ಅಂತೂ ಮೊದಲು ಅವ್ರ ಅಪ್ಪನ ಕಾಲದಿಂದ ನಂಗೆ ಚೆನ್ನಾಗಿ ಗೊತ್ತು. ದೀಪುಗೆ ಒಂದು ಮೆಚುರಿಟಿ ಇದೆ, ಜೀವನದ ಕಷ್ಟಗಳು, ನಾನು ಹಿಂಗೆ ಇರಬೇಕು, ಇವರೆಲ್ಲ ಸರಿ ಹೋಗಲ್ಲ, ಇವ್ರಿಗೆ ಹೀಗೆ ಇರಬೇಕು, ಇವ್ರಿಗೆ ನಾನು ಫ್ರೆಂಡ್ಶಿಪ್ ಆಗೇ ಇರಬೇಕು ಅನ್ನೋದು ಚೆನ್ನಾಗಿ ಗೊತ್ತು. ಆಮೇಲೆ ಬಿಸ್ನೆಸ್ ಮೈಂಡು, ಯಾರಿಗೆ? ದೀಪುಗೆ ಒಳ್ಳೆ business mind. So business strategy ಬಗ್ಗೆ ಈ ವ್ಯಕ್ತಿಗೆ ಎಲ್ಲ ಲೈನ್ನಲ್ಲೂ ಚೆನ್ನಾಗಿ ಗೊತ್ತಿರೋದ್ರಿಂದ ಕನ್ನಡದಲ್ಲಿ ಒಂದು ರಮೇಶ್ ಅರವಿಂದ್, ಎರಡನೇದು ಸುದೀಪ್. ರಮೇಶ್ ಅರವಿಂದ್ ಸಿಗದೇ ಇರ್ಬೋದು, ಅದಕ್ಕೆ ಕೋನ್ ಮನೆ ಕರಪತಿ ಕೋಟ್ಯಾಧಿಪತಿ ಮಾಡಿದ್ರು. ಸುದೀಪ್ ಈಗ ಅವ್ನು ಮಾತ್ರ ಮೆಚುರಿಟಿ ಬಂದಾಗ ಇನ್ನು ಆ ಥರದ ಕನ್ನಡದಲ್ಲಿ ನಿಭಾಯಿಸುವಂಥವ್ರು ಯಾರೂ ಇಲ್ಲ, ಕನ್ನಡದಲ್ಲಿ ಆ ಥರದವ್ರು ಯಾರೂ ಇಲ್ಲ. ಆಮೇಲೆ ಸಮಾಧಾನ ಅನ್ನೋದು, ನೀನು ಏನೇ ಕೋಪ ಬರಲಿ ಏನೇ ಮಾಡೋ ಸಮಾಧಾನವಾಗಿ ಮಾತಾಡಬೇಕು ಅನ್ನೋದು ಮೆಚೂರಿಟಿ ತುಂಬ ಇದೆ ದೀಪು ಹತ್ರ. ಸೊ ಅದರಿಂದ ಎಲ್ಲ ಸೀಸನ್ಗೂ ದೀಪುನೇ ಬಿಟ್ಟರು, ಹಿಂಗೆ ಕನ್ನಡದಲ್ಲಿ ಯಾರೂ ಇಲ್ಲ.
ಅಲ್ಲ, ಕನ್ನಡದಲ್ಲಿ ಅನ್ನೋದ್ಕಿಂತ ಈಗ ಹಿಂದಿಲ್ ಸಲ್ಮಾನ್ ಖಾನ್ ಆಗಿರ್ಬೋದು, ಮೋಹನ್ ಲಾಲ್ ಆಗಿರ್ಬೋದು, ನಾಗಾರ್ಜುನ, ಇವರು ಶೋ ನಡೆಸ್ಕೊಡೋ ರೀತಿಗೂ ಸುದೀಪ್ ಅವ್ರು ನಡೆಸ್ಕೊಡೋ ರೀತಿಗೂ ಇವ್ರ ಕಡೆದೇ ತೂಕ ಜಾಸ್ತಿಯಾಗಿ ನಿಲ್ಲುತ್ತೆ ಅಂತ. ಸುದೀಪ್ ಅವ್ರು ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ಅಂತ.
ಈಗ ನಾಗಾರ್ಜುನ ಬಂದು ಲವ್ಲಿ ಪರ್ಸನ್, ನಾಗಾರ್ಜುನ ಬಂದು ಲವ್ಲಿ ಪರ್ಸನ್ ಏನು ಅಂದರೆ ಅವ್ರಿಗೆ ಲವರ್ ಬಾಯ್. ಅಲ್ಲಿ ಅವನ ಕಾನ್ಸಂಟ್ರೇಷನ್ ನಾಗಾರ್ಜುನೊಂದು ಬಿಗ್ ಬಾಸಲ್ಲಿ ಏನು ಅಂದರೆ ಮೆಚೂರಿಟಿ ಅನ್ನೋ ಜೀವನ ಇಲ್ಲ. ನಾಗಾರ್ಜುನ ಲವ್ ಭಾಳಷ್ಟು ಜನ ಜೊತೆಗೆ ಮಾಡಿದ್ದಾರೆ, ಭಾಳಷ್ಟು ಜನ ಜೊತೆ ಬೆರ್ತಿದ್ದಾರೆ. ದೇವ್ರ ಪಾತ್ರ ಮಾಡಿದ್ಮೇಲೆ, ಅನ್ನಮಯ ಮಾಡಿದ ಮೇಲೆ ಮೆಚುರಿಟಿ ಬಂದಿದ್ದು, ಅಲ್ಲಿವರೆಗೂ ಮೆಚುರಿಟಿ ಇಲ್ಲ. ಸೊ ಇವತ್ತಿಗೂ ನಾಗಾರ್ಜುನ ನೀನು ಅವ್ರ ಮಗನಿಗಿಂತ, ನಾಗಚೈತನ್ಯಗಿಂತ ಅವನಿಗೆ ಮೆಚುರಿಟಿ ಕಮ್ಮಿ. ಯಾರಿಗೆ? ನಾಗಾರ್ಜುನನಿಗೆ. ಫ್ರೆಂಡ್ಲಿ ಬಾಯ್. ಸೊ ಅವ್ನು ಹೆಂಗೆ ಮಾಡ್ತಾನೆ, ಆ ಥರನೇ ತೂಗ್ತಾರೆ. ಮೋಹನ್ ಲಾಲು ವ್ಯಾಲ್ಯೂಬಲ್ಲಾಗಿ ಮಾಡ್ತಾರೆ, ಮೋಹನ್ ಲಾಲು ಗತ್ತಾಗಿ ಮಾಡ್ತಾರೆ. ಅಂದರೆ ಪಾಪ ಅವರು ಮಲಯಾಳದಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡ್ತಾರೆ. ಆಮೇಲೆ ಮೋಹನ್ ಲಾಲು ಇವನಿಗಿಂತ ಜಾಸ್ತಿ ಮೆಚೂರ್ಡ್. ಏನೋ ಮೋಹನ್ ಲಾಲು ತುಂಬ ಮೆಚೂರ್ಡ್. ಅವನ ಕ್ಯಾರೆಕ್ಟರ್ಗೆ ಅಲ್ಲಿ ಕರೆಕ್ಟ್ ಅದು, ಇಲ್ಲಿ ಕನ್ನಡ ಕರ್ಕೊಂಬರಕ್ಕಾಗತ್ತೆ. ಸೊ ಅಲ್ಲಿ ಇವರು ಸುದೀಪ್ಗಿಂತ ಗ್ರೇಟ್ ಮೋಹನ್ ಲಾಲ್. ಸಲ್ಮಾನ್ ಖಾನ್ ಫಿಕ್ಸು. ಜನಕ್ಕೆ ಎಂಟೈರ್ ಇಂಡಿಯಾ ಬಿಗ್ ಬಾಸ್ ನೋಡ್ತಾ ಇದೆ ಅಂದರೆ ಸಲ್ಮಾನ್ ಖಾನ್ಗೋಸ್ಕರ ನೋಡ್ತಾ ಇದೆ, ಬಿಗ್ ಬಾಸ್ಗೋಸ್ಕರ ನೋಡ್ತಾ ಇಲ್ಲ. ಅದು ಜಗಳ ಆಗತ್ತೋ ಪಗಳ ಆಗತ್ತೋ ಬಿಡಲ್ಲ, it is running. ಈಗ ಮೋದಿ ಸೆಂಟ್ರಲ್ ಗ್ರಾವಿಟೇಷನ್ ಫೋರ್ಸ್ ಯಾರಂದರೆ ಮೋದಿ ಕಾ ನಾಮ್ ಅಂತ, ಹಾಗೆ ಸಲ್ಮಾನ್ ಖಾನ್ ನಾಮ್. ಇಲ್ಲಿ ಹಂಗಲ್ಲ, ಕನ್ನಡಲ್ಲಿ ಬೇರೆ ನೋಡ್ತಾ ಇದ್ದಾರೆ. ಆಮೇಲೆ ನಮ್ಮಲ್ಲಿ ಕರ್ನಾಟಕ ಇನ್ನೊಂದು ತಮಾಷೆ ಗೊತ್ತಾ, ಎಲ್ಲ ಭಾಷೆ ಎಲ್ಲ ಜಗತ್ತು ಬಂದು ಸೇರಿರುವಂಥ ಜಾಗ. ಸೊ ಎಲ್ಲಾನು ನೋಡಿರ್ತಕ್ಕಂಥ, ಎಲ್ಲ ಭಾಷೆಯಲ್ಲೂ ಆ್ಯಕ್ಟ್ ಮಾಡಿರೋನು, ಎಲ್ಲ ಜನಗಳನ್ನ ನೋಡಿರೋನು ದೀಪ ಒಬ್ಬನೇ. ಸೊ ಅವ್ನು ಚೆನ್ನಾಗಿ ಮೇಂಟೈನ್ ಮಾಡೋಕ್ಕೆ ಒಳ್ಳೆ ಫಸ್ಟ್ ಕ್ಲಾಸು ಪಾತ್ರಕ್ಕೆ ನಿಭಾಯಿಸ್ತಕ್ಕಂಥ ಅವಕಾಶ ಇದೆ. ತೆಲುಗು NTR ಮಾಡಿದ್ರು, NTR ಒಂದಷ್ಟು ದಿವಸ ಮಾಡಿದ್ರು. NTR ಮತ್ತು ಅಪ್ಪು ಎಲ್ಲ ಅಂದರೆ ಕಾಮಿಡಿಯಲ್ಲೂ ಈ ಏನೋ ಕೋನ್ ಮನೆ ಕರೋರ್ಪತಿ ಆ ಥರದ್ದಕ್ಕೆಲ್ಲ ಪ್ರಶ್ನೆ ತಮಾಷೆ ಆ ಥರದ್ದು ಮಾಡಿ ಇದೆಲ್ಲ ಓಕೆ. ಈ ನಿಂತ್ಕೊಂಡು ಅವ್ರ ಸಮಾಧಾನಕ್ಕೆ ನೀನು ಒಂದು ವಾರದ ನೋಡ್ಬೇಕು, ನನ್ನ ಮಕ್ಕಳು ಏನೇನು ಮಾಡಿದ್ದಾರೆ, ಇವ್ನು ಜಗಳ ಮಾಡಿದಾನ, ಇವ್ನು ಲವ್ ಮಾಡಿದಾನ, ಎಲ್ಲಿ ತಪ್ಪು ಮಾಡಿದಾನ, ಇದು ಪ್ರತಿಯೊಂದು ತೋರಿಸ್ಬೇಕು ಅವನಿಗೆ. ನೋಡೋ ಪೇಷನ್ಸ್ ಬೇಕಲ್ಲಮ್ಮ ನಿನಗೆ, ಟೈಮೇ ಇಲ್ಲ ಅನ್ನಕ್ಕಲ್ಲ. ಅಷ್ಟರ ನೋಡಿ ಇದನ್ನು ಮಾತಾಡಿ ಇದನ್ನೆಲ್ಲ ತಲೆಗೆ ಹಾಕ್ಕೊಂಡು ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿ. ಆಮೇಲೆ ಅವರಮ್ಮ ದೀಪು ಅವರಮ್ಮ ಅಷ್ಟೇ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಯಾರಿಗೆ ಪರ್ಸ್ನಲಾಗಿ ನನಗೆ ಗೊತ್ತಿರೋ ಪ್ರಕಾರ ಅವ್ನು ಹಾಗೇ ಬೆಳೆಸಿರೋದ್ರಿಂದ ಸಂಸ್ಕಾರ ಅಂತಲ್ಲ, ಸಂಸ್ಕಾರ ಅಲ್ಲ ಅದು ಆ್ಯಟಿಟ್ಯೂಟು. ಇವನ್ ಕ್ಯಾರೆಕ್ಟರ್ ಹೀಗೆ ಇರ್ಬೇಕು, ನೀನು ಇಲ್ಲಿ ಹೀಗೆ ಇರಬೇಕು, ರಾವಣ ಆಗಿದ್ದಾಗ ಇಲ್ಲಿ ರಾವಣಾಗೇ ಇರಬೇಕು, ಇಲ್ಲಿ ರಾಮನಾಗೇ ಇರಬೇಕು, ಇಲ್ಲಿ ಮಂತ್ರಿಯಾಗೇ ಇರಬೇಕು, ಇಲ್ಲಿ ನಾರದನಾಗೇ ಇರಬೇಕು ಅಂತ ಹೇಳ್ಕೊಟ್ಬಿಟ್ಟಿದ್ದಾರೆ. ಸೊ ಅದರಿಂದ ಅವ್ನ ದೀಪು ಕ್ಯಾರೆಕ್ಟರ್ ಹೆಂಗೆ ಅಂದರೆ ಎಲ್ಲಿ ಹೇಗಿರಬೇಕು ಅಂತ ಚೆನ್ನಾಗಿ ಗೊತ್ತಿರೋದ್ರಿಂದ ನಿಭಾಯಿಸೋ ಅವಕಾಶ ಇನ್ಯಾರು ಬೇರೆಯವ್ರು ಇಲ್ಲ ಬಿಡು ಕನ್ನಡಕ್ಕೆ ಕನ್ನಡ. ಸೊ ಅದು ಚೆನ್ನಾಗಿದೆ. ಮತ್ತು Mohan Lal first class, Kamal Haasan maturity ತಮಿಳಿಗೆ ಸೂಪರ್. ಆಮೇಲೆ ಕಮಲ್ ಹಾಸನ್ನ ಯಾರು ಬೀಟ್ ಮಾಡೋಕ್ಕಲ್ಲ. ಕಮಲ್ ಹಾಸನ್ ಎಷ್ಟು ಪಿಕ್ಚರ್ ನೋಡಿದ್ದಾರೆ, ಎಷ್ಟು ಅನುಭವಗಳು, ಹಿರಿಯ ವಿಚಾರ. ಅವರಿಬ್ಬರೇ ತೂಕವಾಗಿರತಕ್ಕಂಥ ದೊಡ್ಡ ವ್ಯಕ್ತಿಗಳು. ಅಂದರೆ ಈ ಯಂಗ್ಸ್ಟರ್ಸ್ ಯಾರನ್ನೂ ಕರ್ಕೊಂಬಂದಿಲ್ಲ. ಮಧ್ಯದಲ್ಲಿ ಜೂನಿಯರ್ NTR ಇಲ್ದಿದ್ರೆ ನಾಣಿ ಬಂದ, ನಾಣಿಗೂ ವರ್ಕೌಟ್ ಆಗಿಲ್ಲ. ಆಮೇಲೆ ಜನಗಳು ನಿನಗೆ ಒಂದು ಪ್ರೋಗ್ರಾಮ್ ಹಾಕೊಂಡಾಗ TRPನೂ ಓಡಬೇಕಲ್ಲಮ್ಮ, TRP ಓಡಿದ್ರೆ ಯಾರು ನೋಡ್ತಾರೆ? ಇಲ್ಲಿ ದೀಪುಗೆ ನೋಡಿ TRP ಓಡತ್ತೆ, ಫ್ಯಾಮ್ಲಿ ನೋಡ್ತಾರೆ, ಎಲ್ಲ ಫ್ಯಾಮ್ಲಿ ಎಲ್ಲ ಪಿಕ್ಚರು ಮಾಡಿರ್ಬೇಕು ನೀನು. ಅಂದರೆ ಸ್ವಾತಿ ಮುತ್ತು ಅಂತ ಪಿಕ್ಚರು ಸುದೀಪ್ ಮಾಡಿರೋದ್ರಿಂದ ಆ ಫ್ಯಾಮ್ಲಿನೂ ನೋಡ್ತಾರೆ, ರೌಡಿಗಳ ಪಾತ್ರ ಮಾಡೋದ್ರಿಂದ ಅದೂ ನೋಡ್ತಾರೆ, ಲವ್ ಕ್ಯಾರೆಕ್ಟರ್ ನೋಡಿದಾಗ ಅದೂ ನೋಡ್ತಾರೆ, ಹುಚ್ಚ ಪಾತ್ರ ಮಾಡಿದಾಗ ಅದು. ಅಂದರೆ ಎಲ್ಲ ಕ್ಯಾರೆಕ್ಟರ್ ಮಿಂಗಲ್ ಆಗಿರೋ ಆ್ಯಕ್ಟರ್ಗಳು ಮಾತ್ರ maturity in film in your life ಎರಡೂ ಇರಬೇಕು. ಸೊ ಅದು ಮೋಹನ್ ಲಾಲ್ಗಿದೆ, ಕಮಲ್ ಹಾಸನ್, ಇವರಿಬ್ಬರು ದೊಡ್ಡ ದೊಡ್ಡ ಆ್ಯಕ್ಟರ್ಗಳು. ಅವ್ರು ಬಿಟ್ಟ ಮೇಲೆ ಯಂಗ್ಸ್ಟರ್ಸ್, ನೆಕ್ಸ್ಟ್ ಯಂಗ್ಸ್ಟರ್ ಅಂದರೆ ಸಲ್ಮಾನ್ ಖಾನ್, ಅದಕ್ಕಿಂತ ಲಾಸ್ಟ್ ಯಂಗ್ಸ್ಟರ್ ಅಂದರೆ ದೀಪು. ಸೊ ಎಲ್ಲ ಒಂದೇ ಏಜ್ ಸ್ಟಾರ್ನಲ್ಲಿ ದೀಪು ಸಲ್ಮಾನ್ ಖಾನ್ ಜೊತೆನೂ ಮಾಡಿರೋದ್ರಿಂದ, ಒಡನಾಟ ಹಿಂದಿ ಬಂದು ಮಾಡಿರೋದ್ರಿಂದ ವಯಾಕಾಮ್ಗೆ ಒಂದು ಒಳ್ಳೆ ನೋಟೆಡ್. ಈಗ ನೀನು ಯಾವುದೋ ಒಂದು ಪ್ರಾಡಕ್ಟ್ ಸೇಲ್ ಮಾಡಬೇಕಾದ್ರೆ ಚೆನ್ನಾಗಿರೋ ಒಂದು ಹಾಕೋಬೇಕು, ಚೆನ್ನಾಗಿದ್ರೆ ಹೆಂಗೆ ಮಾಡ್ತೀಯಾ? ಸೊ ಇಲ್ಲಿಂದ ಒಂದು ಹಾಕೋಬೇಕು ಅಂದರೆ ಅವರು ಗುಡ್ ಪರ್ಸನ್ ಹಾಕೊಂಡಿದ್ದಾರೆ. Selection is good.
Okay ಗುರುಗಳೇ, ಇಲ್ಲಿ ತನಕ ಬಿಗ್ ಬಾಸ್ನಲ್ಲಿ ನಿಮ್ಮ ಅನುಭವ ಜೊತೆಗೆ ಈ ಸೀಸನ್ನಲ್ಲಿ ನಿಮ್ಮ ಅಭಿಪ್ರಾಯ ಹೇಗನ್ನಿಸ್ತು, ಇದೆಲ್ಲವನ್ನು ಮುಕ್ತವಾಗಿ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. Thank you so much.
ನಮಸ್ಕಾರ.